ಲಕ್ಷ್ಮೀಪುರ ಎಂಬ ಒಂದು ಗ್ರಾಮದಲ್ಲಿ ಚಂದ್ರು ಮತ್ತು ಶೇಖರ ಎಂಬ ಇಬ್ಬರು ಅಣ್ಣ ತಮ್ಮಂದಿರಿದ್ದರು. ಚಂದ್ರು ಬೆಳಗ್ಗೆನೆ ಎದ್ದು ಹೊಲದಲ್ಲಿ ಬೆಳಗಿಂದ ಸಂಜೆವರೆಗೂ ಕಷ್ಟಪಟ್ಟು ಕೆಲಸ ಮಾಡಿ ತನ್ನ ಕುಟುಂಬವನ್ನು ಪೋಷಿಸುತ್ತಿದ್ದನು. ಆದರೆ ಶೇಖರ ದಿನವಿಡೀ ಏನೂ ಕೆಲಸ ಮಾಡದೆ ಸೋಮಾರಿಯಾಗಿ ಊರೂರು ಸುತ್ತುತ್ತಾ ಬಂದು ಮನೆಯಲ್ಲಿ ಕೂರುತ್ತಿದ್ದ. ಒಂದು ದಿನ ಚಂದ್ರು ಶೇಖರನನ್ನು ಕೇಳಿದನು, ಚಂದ್ರು, ನಾವು ಏನು ಶ್ರೀಮಂತರಲ್ಲ, ಬಡವರು. ಆವಾಗಿಂದ ದುಡಿದು ಆವಾಗಿಂದನೇ ಜೀವನ ನಡೆಸಬೇಕು. ನೀನು ಹೀಗೆ ಸೋಮಾರಿಯಾಗಿ ಇದ್ದರೆ ಆಗೋದಿಲ್ಲ ಎಂದು ಹೇಳಲು ಶೇಖರನು, ಅಣ್ಣ, ನನಗೆ ನಿನ್ನಂತೆ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಲು ಆಗುವುದಿಲ್ಲ. ನನ್ನ ಕನಸು ಏನಿದ್ದರೂ ಆರಾಮಾಗಿ ಲಕ್ಷ ಲಕ್ಷ ದುಡ್ಡನ್ನು ದುಡಿಯಬೇಕು ಎಂಬುದು. ಅದಕ್ಕೆ ಚಂದ್ರನು ಸುಮ್ಮನಾದನು. ಅಯ್ಯೋ, ಏನು ಮಾಡುವುದು ಎಂದು ಸಪ್ಪಗಾಗಿ ಅದರ ಬಗ್ಗೆಯೇ ಯೋಚನೆ ಮಾಡುತ್ತಾ ಕುಳಿತನು. ಹೀಗಿರುವಾಗ ಒಂದು ದಿನ ಊಟಕ್ಕೆ ಕುಳಿತಾಗಲೂ ಅದೇ ಯೋಚನೆ ಮಾಡುತ್ತಿದ್ದನು. ಇದನ್ನು ಗಮನಿಸಿದ ಚಂದ್ರುವಿನ ಪತ್ನಿ ರಮ್ಯಾಳು ಕೇಳಿದಳು, ಯಾಕೆ, ಏನಾಯಿತು, ಯಾಕೆ ಹೀಗಿದ್ದೀರಿ ಎಂದು. ಆವಾಗ ಚಂದ್ರನು ಹೇಳಿದನು, ನನ್ನ ತಮ್ಮ ತಮ್ಮ ಕೆಲಸ ಮಾಡೆಂದರೆ ಆಗುವುದಿಲ್ಲ, ನಾನು ಲಕ್ಷ ಲಕ್ಷ ದುಡಿಯಬೇಕು ಎಂದು ಹೇಳುತ್ತಿದ್ದಾನೆ. ಈಗೇನು ನಾನು ಅವನನ್ನು ಸಾಕುತ್ತಿದ್ದೇನೆ, ಮುಂದೆ ಅವನ ಮದುವೆಯಾದರೆ ಏನು ಗತಿ ಎಂದನು. ಅದೇ ಯೋಚನೆ ಆಗುತ್ತಿದೆ ನನಗೆ, ಏನು ಮಾಡುವುದು ಗೊತ್ತಾಗುತ್ತಿಲ್ಲ ಎಂದನು. ಅದಕ್ಕೆ ರಮ್ಯಾಳು ಇದಕ್ಕೆ ಏನಾದರೂ ಉಪಾಯ ಮಾಡಬೇಕು ಎಂದು ಯೋಚಿಸಿದಳು. ಎಂದಿನಂತೆ ಮರುದಿನ ಬೆಳಗ್ಗೆ ಚಂದ್ರು ತನ್ನ ಕೆಲಸಕ್ಕಾಗಿ ಹೊಲಕ್ಕೆ ಹೊರಟನು. ಶೇಖರನು ತಡವಾಗಿ ಎದ್ದು, ಅತ್ತಿಗೆ, ಇವತ್ತು ಏನು ನಾಷ್ಟ ಎಂದು ಕೇಳಿದನು. ಅದಕ್ಕೆ, ನಾನು ಇಡ್ಲಿ ಮಾಡಿದ್ದೇನೆ, ಬಾ ಶೇಖರ ತಿನ್ನು, ಬಡಿಸುತ್ತೇನೆ ಎಂದಳು. ಶೇಖರನು ತಿಂಡಿಗೆ ಕೂತಾಗ ಹೀಗೆಂದಳು, ಶೇಖರ್, ನಮ್ಮ ತಂದೆ ಸ್ಥಳಕ್ಕೆ ಹೋಗಿದ್ದಾಗ ಅಲ್ಲಿ ಒಬ್ಬರು ಸನ್ಯಾಸಿಯನ್ನು ಭೇಟಿಯಾದರು. ಅವರಿಗೆ ಸನ್ಯಾಸಿಯು ಚಮತ್ಕಾರಿ ಬೀಜಗಳನ್ನು ಕೊಟ್ಟಿದ್ದಾರೆ. ಆ ಬೀಜವನ್ನು ನೀನು ಬಿತ್ತನೆ ಮಾಡು. ನಮ್ಮ ತಂದೆಯು ಬಿತ್ತನೆ ಮಾಡಿ ದೊಡ್ಡಿನ ನೋಟಿನ ಮರಗಳನ್ನು ಬೆಳೆದಿದ್ದಾರೆ. ನೀನು ಲಕ್ಷ ಲಕ್ಷ ಸಂಪಾದನೆಯನ್ನು ಮಾಡಬಹುದು. ನೀನು ಅದೇ ರೀತಿ ಬೀಜಗಳನ್ನು ಬಿತ್ತನೆ ಮಾಡಿ ವ್ಯವಸಾಯ ಮಾಡು ಎಂದು ಹೇಳುತ್ತಾಳೆ. ಅದಕ್ಕೆ ಶೇಖರನು, ಹೌದಾ ಅತ್ತಿಗೆ, ಚಮತ್ಕಾರಿ ಬೀಜನ ಹೇಗೆ ಅತ್ತಿಗೆ ಅಂತ ಕೇಳುತ್ತಾನೆ. ಅದಕ್ಕೆ ನೀನು ಮಾಡುತ್ತೇನೆ ಎಂದರೆ ನಮ್ಮ ತಂದೆಯಿಂದ ನಾಳೆ ತೆಗೆದುಕೊಂಡು ನಿನಗೆ ಕೊಡುತ್ತೇನೆ ಎಂದು ಹೇಳುತ್ತಾಳೆ. ಅದಕ್ಕೆ ಶೇಖರನು, ಹ್ಞೂ ಅತ್ತಿಗೆ, ತಂದು ಕೊಡಿ, ನಾನು ಮಾಡುತ್ತೇನೆ ವ್ಯವಸಾಯ ಎನ್ನುತ್ತಾಳೆ. ಮರುದಿನ ತನ್ನ ಸ್ನೇಹಿತರಿಂದ ಬೀಜವನ್ನು ತಂದು ಶೇಖರನಿಗೆ ಕೊಡುತ್ತಾಳೆ. ಶೇಖರನು ಅದನ್ನು ತೆಗೆದುಕೊಂಡು ಹೊಲಕ್ಕೆ ಹೋಗಿ ಉಳಲು ಆರಂಭಿಸುತ್ತಾನೆ. ಬಿತ್ತನೆ ಎಲ್ಲ ಆದ ಮೇಲೆ ಫಸಲುಗಳು ಚೆನ್ನಾಗಿ ಬರುತ್ತದೆ. ಇದನ್ನು ನೋಡಿದ ಶೇಖರನು, ಆ ಇದೇನು, ನನ್ನ ಅತ್ತಿಗೆ ನನಗೆ ಮೋಸ ಮಾಡಿದ್ದಾರೆ. ದುಡ್ಡಿನ ಗಿಡ ಬೆಳೆಯುತ್ತೆ ಎಂದರೆ ಇಲ್ಲಿ ನೋಡಿದರೆ ಮಾಮೂಲಿ ಫಸಲಿನ ಗಿಡಗಳು ಬೆಳೆದಿದೆ ಎಂದು ಆಶ್ಚರ್ಯಚಕಿತನಾಗಿ ಮನೆಗೆ ಹೋಗಿ ಅತ್ತಿಗೆ ಅತ್ತಿಗೆ ಎಂದು ಕರೆಯುತ್ತಾನೆ.
ಅದಕ್ಕೆ ರಮ್ಯಾ ಹೊರಗಡೆ ಬಂದು, ಏನು ಶೇಖರ ಎಂದು ಕೇಳುತ್ತಾಳೆ. ನೀವು ನನ್ನ ಸಮಯವನ್ನು ಎಲ್ಲ ಹಾಳು ಮಾಡಿ ನನಗೆ ಮೋಸ ಮಾಡಿದ್ದೀರಿ ಎಂದು ಹೇಳ್ತಾನೆ. ಅದು ನನಗೆ ಹೀಗೆ ಯಾಕೆ ಮಾಡಿದ್ದೀರಿ ಎಂದು ಕೇಳಿದಾಗ ರಮ್ಯಾಳು, ನೋಡು ಶೇಖರ, ಸುಮ್ಮನೆ ದುಡ್ಡು ಬೇಕು ಅಂದರೆ ಎಲ್ಲೂ ಬರುವುದಿಲ್ಲ. ನೀನು ಕಷ್ಟಪಟ್ಟು ದುಡಿದಿರುವುದರಿಂದ ಒಳ್ಳೆಯ ಫಸಲುಗಳು ಬಂದಿದೆ. ಹೀಗೆ ಕಷ್ಟಪಟ್ಟು ಬೆವರು ಸುರಿಸಿ ದುಡಿ, ಅವಾಗ ಎಲ್ಲರಿಗಿಂತ ಹೆಚ್ಚಾಗಿ ದುಡಿದು ಒಳ್ಳೆಯ ಸಂಪಾದನೆಯನ್ನು ಮಾಡುವೆ. ಅದನ್ನು ಬಿಟ್ಟು ಕೂತಲ್ಲೇ ದುಡ್ಡು ಬೇಕು ಅಂದರೆ ಬರುವುದಿಲ್ಲ ಎಂದು ಹೇಳುತ್ತಾಳೆ. ತಪ್ಪಾಯಿತು ಅತ್ತಿಗೆ, ನನಗೆ ಬುದ್ಧಿ ತಿಳಿಸಿದ್ದಕ್ಕೆ. ನಾನು ಇನ್ನು ಮೇಲೆ ಕಷ್ಟಪಟ್ಟು ದುಡಿಯುತ್ತೇನೆ. ಇದರ ಅರ್ಥ ಕಷ್ಟಪಟ್ಟು ದುಡಿದರೆ ದುಡ್ಡು ಎಲ್ಲಿಗೂ ಹೋಗುವುದಿಲ್ಲ, ನಮ್ಮನ್ನೇ ಹುಡುಕಿಕೊಂಡು ಬರುತ್ತದೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.